ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಹನ್ನೊಂದು ಕಾರ್ಯಕ್ರಮ ಇನ್ನೇನು ಕ್ಲೈಮ್ಯಾಕ್ಸ್ ಹಂತ ತಲುಪುತ್ತಿದೆ. ಇನ್ನೆರಡು ವಾರಗಳಲ್ಲಿ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ನಡೆಯಲಿದೆ. ಈ ವಾರ ಒಬ್ಬರಿಗೆ Ticket to Finale ಸಿಗಲಿದೆ ಅಂತ ಕಿಚ್ಚ ಸುದೀಪ್ ಹೇಳಿದಾಗ ನೀಡಲಾಗುವ ಟಾಸ್ಕ್ಗಳ ಬಗ್ಗೆ ವೀಕ್ಷಕರಲ್ಲಿ ಹೈ ಹೋಪ್ಸ್ ಇತ್ತು. ಹೇಳಿ ಕೇಳಿ Ticket to Finale weak, ಹೀಗಾಗಿ ರೋಚಕ ಟಾಸ್ಕ್ಗಳು ಹಾಗೂ ಸ್ಪರ್ಧಿಗಳಿಂದ ಹೈ ಲೆವೆಲ್ ಪರ್ಫಾರ್ಮೆನ್ಸ್ ಗಳನ್ನೇ ವೀಕ್ಷಕರು ನಿರೀಕ್ಷೆ ಮಾಡಿದ್ದರು. ಆದರೆ Ticket to Finale ವಾರ ಸಾಗುತ್ತಿರುವ ರೀತಿ ನೋಡಿ ವೀಕ್ಷಕರಿಗೆ ಬೇಸರವಾಗಿದೆ. Ticket to Finale ವಾರದಲ್ಲಿ ಎಲ್ಲರನ್ನೂ ನಾಮಿನೇಷನ್ ಬೆಂಕಿಗೆ ಬಿಗ್ ಬಾಸ್ ಹಾಕ್ತಾರೆ ಎಂಬ ನಿರೀಕ್ಷೆ ವೀಕ್ಷಕರಿಗೆ ಇತ್ತು. ಆದರೆ ಬಿಗ್ ಬಾಸ್ ಹಾಗೆ ಮಾಡಲಿಲ್ಲ. ಈ ವಾರವೂ ಎಂದಿನಂತೆ ನಾಮಿನೇಷನ್ ಪ್ರಕ್ರಿಯೆಗೆ ಟಾಸ್ಕ್ ಕೊಟ್ಟರು. ಮೊದಲು ಕ್ಯಾಪ್ಟನ್ ರಜತ್ ಐವರಿಗೆ ಟಿಕೆಟ್ ಟು ಹೋಮ್ ನೀಡಬೇಕಿತ್ತು. ಟಿಕೆಟ್ ಟು ಹೋಮ್ ಪಡೆದ ಐವರಿಗೆ ಚೆಂಡಿನ ಟಾಸ್ಕ್ ಕೊಡಲಾಯಿತು. ಒಂದೊಂದು ಸುತ್ತಿನಲ್ಲಿ ಗೆದ್ದವರು ಸುರಕ್ಷಿತ ಪ್ರದೇಶಕ್ಕೆ ಹೋಗಬೇಕಿತ್ತು. ಸುರಕ್ಷಿತ ಪ್ರದೇಶದಲ್ಲಿದ್ದ ಒಬ್ಬರು ಅಸುರಕ್ಷಿತ ಪ್ರದೇಶಕ್ಕೆ ಬರಬೇಕಿತ್ತು. ಐದನೇ ಸುತ್ತಿನ ಅಂತ್ಯಕ್ಕೆ ಯಾವ ಐವರು ಅಸುರಕ್ಷಿತ ಪ್ರದೇಶದಲ್ಲಿ ಇರ್ತಾರೋ ಅವರು ನಾಮಿನೇಟ್ ಆದಂತೆ. ಈ ಟಾಸ್ಕ್ ಅನುಸಾರ trivikram, ಭವ್ಯ ಗೌಡ, ಮೋಕ್ಷಿತಾ ಪೈ, ಚೈತ್ರ ಕುಂದಾಪುರ ಹಾಗೂ ಧನ್ರಾಜ್ ನಾಮಿನೇಟ್ ಆದ್ರು. ಸುರಕ್ಷಿತ ಪ್ರದೇಶದಲ್ಲಿದ್ದ ಮಂಜು, ಗೌತಮಿ ಜಾಧವ್ ಹಾಗೂ hanumantha ಲಮಾಣಿ ಸೇಫ್ ಆದ್ರು. ರಜತ್ ಆಯ್ಕೆ ಅನುಸಾರ ಮೊದಲು ಸುರಕ್ಷಿತ ಪ್ರದೇಶಕ್ಕೆ ಬಂದವರು trivikram, ಮಂಜು ಹಾಗೂ ಧನ್ರಾಜ್. ಮೊದಲೇ trivikram ಮಂಜು ಒಪ್ಪಂದ ಮಾಡಿಕೊಂಡ್ರು. ಫಿಕ್ಸಿಂಗ್ ಮಾಡಿಕೊಂಡು ಮೂರನೇ ವ್ಯಕ್ತಿಯನ್ನ ಟಾರ್ಗೆಟ್ ಮಾಡ್ತಿದ್ರು. ಕೊನೆಗೆ trivikramಗೆ ಮಂಜು ಕೈ ಕೊಟ್ರು. Ticket to Finale ವಾರದಲ್ಲೂ ಸ್ಪರ್ಧಿಗಳನ್ನ ಎರಡು ಟೀಮ್ ಮಾಡಲಾಗಿದೆ. ಸರಣಿ ಟಾಸ್ಕ್ ಗಳನ್ನ ಕೊಡಲಾಗಿದೆ. ಆಟಗಳಲ್ಲಿ ನಿಯಮಗಳ ಬಗ್ಗೆ ಸ್ಪರ್ಧಿಗಳಿಗೆ ಕ್ಲಾರಿಟಿ ಇದ್ದದ್ದೇ ಕಡಿಮೆ. ಆಟ ಆಡುವುದಕ್ಕಿಂತ ನಿಯಮಗಳ ಬಗ್ಗೆ ಜಗಳ ಆಡುವುದೇ ಹೆಚ್ಚು. ಅಪ್ಪಿತಪ್ಪಿ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಉಸ್ತುವಾರಿಯಿಂದ ತಪ್ಪು ನಿರ್ಧಾರ ಬಂದರೂ ಬಿಗ್ ಬಾಸ್ ತುಟಿಕ್ ಪಿಟಿಕ್ ಅಂತಿಲ್ಲ ಅನ್ನೋದು ವೀಕ್ಷಕರ ಬೇಸರಕ್ಕೆ ಕಾರಣವಾಗಿದೆ. Ticket to Finale ವಾರದಲ್ಲೂ ಇದೇ ಆಗಿದೆ. ಸ್ಪಷ್ಟ ನಿರ್ಧಾರ ಕೊಡೋಕೆ ಉಸ್ತುವಾರಿ ರಜತ್ ಹೆಣಗಾಡ್ತಿದ್ದಾರೆ. ಈಗಾಗಲೇ ನಡೆದಿರುವ ಟಾಸ್ಕ್ಗಳಲ್ಲಿ ತಪ್ಪುಗಳು ನಡೆದಿವೆ. ತಪ್ಪುಗಳು ಮತ್ತು ಚೀಟಿಂಗ್ ನಿಂದಲೇ ಒಬ್ಬರು ಗೆದ್ದರೆ ಅದು ನ್ಯಾಯವಾಗಿ Ticket to Finale ಪಡೆದಂತೆ ಆಗುತ್ತಾ? Ticket to Finale ವಾರದಲ್ಲಿ ಗ್ರೂಪ್ ಟಾಸ್ಕ್ ಬದಲು ಇಂಡಿವಿಜುವಲ್ ಟಾಸ್ಕ್ ಗಳನ್ನ ನೀಡಬೇಕಿತ್ತು ಅನ್ನೋದು ವೀಕ್ಷಕರ ಅಭಿಪ್ರಾಯ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.